ನೋಡಿ ಗಾಯ್ಸ್,
ದೇವರು ಅದು ಇದ್ದಿದ್ದು ಬಿಡಿ, ಆಮೇಲೆ ಕಚ್ಚಿಸ್ಬಿಟ್ಟು.
ಬರ್ತಿದ್ದಾರೆ ಇವಾಗ ಅಣ್ಣ ತಮ್ಮ.
ಉತ್ತಮ ದಾಳಿ ಬೇಟೆಗಾರರ ತಂಡದಿಂದ.
ನೋಡಿ ಫ್ರೆಂಡ್ಸ್, ನೋಡಿದ್ರಾ? ನೋಡಿ ನೋಡಿ
ಇನ್ನೊಂದು ಕೊಂಡಿರೋದು ವಿಡಿಯೋ ಮಾಡ್ತಾ ಇದೀನಿ ನೋಡಿ. ಚೀಲಲ್ಲಿ
ನೋಡಿ ಫ್ರೆಂಡ್ಸ್, ತಡೀರಿ ನೋಡಿ ಫ್ರೆಂಡ್ಸ್, ಇದಕ್ಕೊಂದೇ ಒಂದು ಕೊಂಡಿ ಇಲ್ಲ ನೋಡಿ, ಒಂದೇ ಇರೋದು. ಒಂದು ಕೊಂಡಿ ಮುರಿದೋಗ್ಬಿಟ್ಟಿದೆ ಫ್ರೆಂಡ್ಸ್.
ಒಂದು ಕಾಲು.
ಹಾಂ, ಒಂದು ಕಾಲು. ನೋಡಿ ಫ್ರೆಂಡ್ಸ್, ನಮ್ಮ ರಾಘು ಬಾಯಿ ಹಿಡ್ದಿದ್ದಾರೆ.
ಬೇಡ.
ಇರಲಿ ಫ್ರೆಂಡ್ಸ್, ತೋರಿಸಿ ತೋರಿಸು.
ಬೇಡ, ಸಣ್ಣದು.
ನೋಡಿ ಫ್ರೆಂಡ್ಸ್, ಬಿಟ್ಬಿಟ್ರು ಅವರು. ಅದು ಚಿಕ್ಕದಲ್ಲ ಫ್ರೆಂಡ್ಸ್, ನೋಡಿ ನೋಡಿ ಹೋಗ್ತಿದೆ ನೋಡಿ. ತಡೀರಿ ಫ್ರೆಂಡ್ಸ್, ಝೂಮಾಗಿ ತೋರಿಸ್ತೀನಿ, ಝೂಮಾಗಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಹಾಂ ನೋಡಿ ಫ್ರೆಂಡ್ಸ್, ಎಷ್ಟು ದಪ್ಪ ಹಿಡ್ದಿದ್ದಾರೆ ನಮ್ಮ ಲಲ್ಲಿ ಅವರು.
6 kg.
6 KG ಇರೋ ಮುಖ ತೋರ್ಸೋಣ ಆಮೇಲೆ.
ಮಗ ತೋರಿಸ್ರಿ. ನೋಡಿ ಫ್ರೆಂಡ್ಸ್, ಬೆಟ್ಟ ಗುಟ್ಟ ಎಲ್ಲ ದಾಟ್ಕೊಂಡು ಹೋಗ್ತಿದ್ದೀವಿ. ಇದು ಸಿಗೇಕಾಯಿ ಐತೆ ನೋಡಿ ಫ್ರೆಂಡ್ಸ್,
ಮುಡುಕಿದ್ರಣ್ಣ ಇದಕ್ಕೆ.
ನೋಡಿ, ಅವ್ರ ಹತ್ರ ಶೆಲ್ಫಿ ಮಸ್ಟ್ಯಾಂಗು ಐತೆ.
ಸಿಗೇಕಾಯಿ ಅಂತೆ, ತಲೆಗೆ ಹಾಕೊಂತಾರಲ್ಲ ಅದು.
ಎಲ್ಲ ಬೇರೆ ಕಡೆ.
ಇನ್ನೂ ಬಲಿಬೇಕಂತೆ ಇದು, ಇನ್ನೂ ಎಳೆದು.
ಏ ಯಾಕೋ ಬಂದಿದ್ದು ಇರೋ, ಆಮೇಲೆ ಮಾಡ್ತೀನಿ ಇರಲೇ.
ಈ ಕಲ್ ಕೆಳಗಡೆ ಒಂದು ಇದೆ ಅಂತೆ ಫ್ರೆಂಡ್ಸ್.
ಏನು ತಗೊಂಡಿದ್ಬೇಡ್ರಿ.
ನೋಡಿ, ಇದನ್ನ ಎಳ್ಕೊಂಬಂತು ಒಳಗಡೆ ಇದ್ದೀನಿ.
ಅದು ಅದೇನೋ ಎಳ್ಕೊಂತಂತೆ, ಅದನ್ನು ಬಿಡಲ್ಲ ನೋಡಿ ಇವಾಗ ಅವರು.
ಎಲ್ಲ ರಾಘವಣ್ಣ ಮಾತೇ ಕೇಳ್ತಾರೆ ಫ್ರೆಂಡ್ಸ್. ಓ ಏನೋ ತಗೊಳ್ತಪ್ಪ.
ನೋಡಿ ಫ್ರೆಂಡ್ಸ್, ಎಷ್ಟು ದಪ್ಪ ಇದೆ,
ಇದನ್ನೇನು ಅಂತ ಇದಕ್ಕೆ ಹೇಳು.
ತುಂಬ ದೊಡ್ಡದು ಫ್ರೆಂಡ್ಸ್.
ಅಯ್ಯೋ,
ನೋಡಿ ಫ್ರೆಂಡ್ಸ್, ಹೊರಟೆ ಹೋಯ್ತು.
ಇದು GT Mustang. ಮಕ.
ಕಣ್ಣು ನೋಡಿ ಅದ್ರದ್ದು ಹೆಂಗಿದೆ. ನೋಡಿ ಫ್ರೆಂಡ್ಸ್, ತುಂಬ ಸಾಹಸ ಮಾಡ್ತಿದ್ದಾನೆ ಹುಡುಗ ನೋಡಿ ಫ್ರೆಂಡ್ಸ್. ಕೊಂಡಿ ಕಿತ್ಕೊಂಬಿಟ್ಟ ಫ್ರೆಂಡ್ಸ್. ಒಂದೇ ಒಂದು ಕಾಲು ಕಿತ್ಕೊಂಬಿಟ್ಟವನೆ. ಓ ನೋಡಿ ಫ್ರೆಂಡ್ಸ್, ಹಿಡಿದ್ಬಿಟ್ಟ ಹಿಡಿದ್ಬಿಟ್ಟ, ತೊಡಿತಿದ್ದ ನೋಡಿ.
ಹೊಟ್ಟೆನೂ ತೋರ್ತಾವನೆ.
ಹಾಕೋದ್ ಬಾಯಿಲ್ಲ.
ಇವ್ರು ನಮ್ಮ ಲಲ್ಲಿ ಅಂತ ಹೊಸ ಪ್ರತಿಭೆ. ಕವರ್ ಎತ್ಕೊಂಬರ್ರಿ ಲಲ್ಲಿ ಅವರೇ. ನಡಿಯೋ. ನೋಡಿ ಫ್ರೆಂಡ್, ತುಂಬ ಕಾಡಿದೆ ನೋಡಿ. ಹೇಳೋರಿಲ್ಲ ಕೇಳೋರಿಲ್ಲ ಫ್ರೆಂಡ್ಸ್.
ಕಡೆ ನಡಿ ನೀನು.
ಅದೇ ಆರೆಂಜ್ ಇರುತ್ತೆ.
ಹ್ಮ್ ಸಾಕ್ ಬಾ.
ತೋರ್ಸು ಇಲ್ಲೋಡ.
ಈಗ ಬೇರೆ ದಪ್ಪ. ಅದು ದೊಡ್ಡ ದೊಡ್ಡ ಕಲ್ತಂದೆ ನೋಡಿ ಅಲ್ವಾನ. ಅಲ್ಲಿ ನೋ ಅವನ ಕಡೆ.
ನೋಡಿ ಫ್ರೆಂಡ್ಸ್, ಇನ್ನೂ ಒಂದು ಹಿಡ್ದಿದ್ದಾರೆ ಇಲ್ಲಿ. ಅಲ್ಲಿಗೂ ಹೋಗ್ತಾ ಇದ್ದೀನಿ
ಎಣ್ಣೆ ಇಲ್ಲಿ
ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್.
ಕಪ್ಪು ತಳದೆ.
ಹಾಕಿದ್ರಳಕ್ಕ. ಜಾಗ
ಅಪ್ಪು.
ಎಣ್ಣೆ ಈ ತರ ಬೆಟ್ಟ ಬೆಳೆ ಸೊಪ್ಪು ಪಪ್ಪು ಎಲ್ಲ ತೋರಿಸ್ಬಾರ್ದು.
ಇಕ್ಕ ಜಾಗದ ಇಕ್ಕಲ್ಲ.
ಅಣ್ಣ.
ಇದು ಮೇವು ಚೆನ್ನಾಗೈತನ ಮುಂದಕ್ಕೆ ತೆಗಿಲ್ಲ ಇಲ್ಲಿ ಪುನಃ ಕಡ್ಡಿ ಕಿರಣ ಅದಕ್ಕೆ.
ನಾನು ಮುಂದೆ ಕಿತ್ತಾಗಿಲ್ಲ ಸಾಬ್ರ.
ಹಂಗೆಲ್ಲ ಹೇಳ್ಬೇಡ.
ಹ್ಞೂ, ಅದೇನೋ ಪಂಚ್ ಡೈಲಾಗ್ ಹೊಡೆದ್ರೆ.
ನೋಡಿ ಫ್ರೆಂಡ್, ನೋಡಿ ನೋಡಿ.
ಅದು ಹಿಡಿಯೋ, ಅದು ಹಿಡಿಯೋ ನಂದು.
ನೋಡಿ ಫ್ರೆಂಡ್ಸ್, ಎರಡು ಒಂದೇ ಕಲ್ಲಲ್ಲಿ ಎರಡಕ್ಕಿ.
ಈ ಅಕ್ಕಿ ಅಲ್ಲ.
ಏ ಎರಡು ಎರಡು ಎಡಿಕಾಯಿ.
ಹೌಪ ಅಲ್ಲೂ ಬಾ.
ಹೋಗ್ಬೇಕು. ಹೆಂಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ಸೋಂಬೇರಿ ಅವನು, ಕೆಲಸನೇ ಮಾಡೋದಿಲ್ಲ, ಬಂದು ಸುಮ್ಮನೆ ಕೂತಿದ್ದಾನೆ. ನೋಡಿ ಫ್ರೆಂಡ್ಸ್, ಇನ್ನೊಂದು
ಅತ್ಯುತ್ತಮವಾದ ದಾಳಿ
ಮರಿಯಪ್ಪ ಅವರಿಂದ.
ಮಾಡುತ್ತಿದ್ದಾನೆ ಮರಿ. ಮಲ್ಜಿ, ನೀ ಏಡಿಗೆ ತರದಿರೆ ಮನೆಗೆ ನಿನಗೆ ಪ್ರವೇಶವಿಲ್ಲ. ಅಂಕ ತರದಿರೆ ನೀ ಅಂಕಣದಿಂದ ಹೊರಗೆ.
ನಿಂತ್ಕೊಂಡಲ್ಲ ಸ್ಕೂಟಿ ಗಾಡಿ ಹೋಗಲ್ಲ.
ನೋಡಿ ಫ್ರೆಂಡ್ಸ್, ಬಿಟ್ಗಿಟ್ಬಿಟ್ಟಿಯಪ್ಪ ರಾಜ.
ಇಲ್ಲಪ್ಪ, ಮನೇಲಿ ಬಟ್ಟೆ ಬಿದ್ದಿದ್ದಲ್ಲ ಹಾಕ್ತಾರೆ.
ತುಂಬ ಜಾರುತ್ತೆ ಫ್ರೆಂಡ್ಸ್ ಕಲ್ಲಿಲ್ಲಿ.
ಕಲ್ಲಡೆ ನೋಡಿ ನೋಡಿ
ಬೈ ಬೈ, ಒಂದು ನಿಮಿಷ ಹಂಗೆ ಹೋಗಿ ಬೈ.
ಬೇಗ ಬನ್ನಿರಿ ನಂದವ್ರೆ. ಥೂ ಸಾರಿ.
ನಿನ್ ಕೊಂಡಿ ಚೆನ್ನಾಗಿ ಇಟ್ಕೊಂತಿಲ್ಲ, ಇಟ್ಕೊಂಡು ಇಟ್ಕೊಂತಿಲ್ಲ ಬೈಲಿ.
ನೋಡಿ ಫ್ರೆಂಡ್ಸ್, ಕೊಂಡಿ ಸೇರಿಸಿ ಎಳಿತಾರಂತೆ ಇವಾಗ, ತೋರಿಸ್ತೀನಿ ನೋಡಿ ನಿಮಗೆ.
ಇಲ್ಲಿ ನೋಡಿ, ಇಲ್ಲೇ ಐತಿ ಮುಂದೆ ಕೊಂಡಿ.
ಆ
ಕೊಂಡಿನೇ ಕಾಣ್ತೈತೆ ನೋಡಿ ಇಲ್ಲಿ, ಹಿಡ್ಕೊಳ್ಳ.
ದೊಡ್ಡ ಕೈ.
ಯಾಕೆ ಇಕ್ಕೋ ಕೊಂಡಿ ಹಿಡ್ಕೊಳ್ಳ ಒಟ್ನಾಗ.
ನೋಡಿ ಫ್ರೆಂಡ್ಸ್, ಅವ್ರು ಹಿಡಿತಾರೆ, ತಡಿ ಫ್ರೆಂಡ್ಸ್, ತೋರಿಸ್ತೀನಿ ನಿಮಗೆ.
ಸಾಕಾಗಲ್ಲ ನಿಮಗೆ, ಸಿಕ್ಕಲ್ಲ ಅಣ್ಣ.
ಸಿಕ್ಕಲ್ಲ.
ಸಿಕ್ಕಲ್ಲ ಅಂತ ಹೇಳ್ಬಾರ್ದಪ್ಪ.
ಎಷ್ಟು ದಪ್ಪ ಐತಿ?
ನೋಡಿ ಫ್ರೆಂಡ್ಸ್, ಸುಸ್ತಾಗಿದ್ದಾರೆ ಇವಾಗ, ರೆಸ್ಟ್ ಮಾಡ್ತಿದ್ದಾರೆ ಇವಾಗ.
ಸೋಂಬೇರಿ ನಂಬ್ತೀನಿ.
ತುಂಬ ಕಷ್ಟ ಬೀಳ್ತಿದ್ದಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೆಂಗೆ ಕೂತಿದ್ದಾರೆ.
ತೋರ್ಸೋಣ ಇದನ್ನ.
ತೋರ್ಸ ಏನಪ್ಪ.
ಏಯ್ ಅಪ್ಪ.
ನೋಡಿ ಫ್ರೆಂಡ್ಸ್, ಎಂಥ ಬಂಡೆ ಕೆಳಗಡೆ ಇಡ್ತಿದ್ದಾರೆ. ಇವೆಲ್ಲ ಹಳೆ ತಲೆಗಳು ಫ್ರೆಂಡ್ಸ್.
ಹಾಂ.
ತೋರ್ಸೋದು ನೋಡಿ, ಉಲ್ಟಾ ತೋರ್ಸು.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.